ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಬಾಹುಬಲಿ ಸರ್. ಹಿಂದಿನ ಕ್ಲಾಸಲ್ಲಿ ಮಾಡ್ತಾಯಿದ್ವಿ ಎಸ್ ಎಸ್ ಸಿಗೆ ಸಂಬಂಧಪಟ್ಟಂತೆ ಸಂಭವನೀಯ ಪ್ರಶ್ನೆಗಳು. ಸರ್ ಬಹಳ ಯೂಸ್ಫುಲ್ ಆಗಿದೆ, ಅದೇ ರೀತಿ ನೆಕ್ಸ್ಟ್ ಪಾರ್ಟ್ ಯಾವಾಗ ಹಾಕ್ತೀರಿ ಅಂತ ಹೇಳ್ತಿದ್ರು. ಸೊ ಇದು ಪಾರ್ಟ್ ಫೈವ್, ನೆಕ್ಸ್ಟ್ ಪಾರ್ಟು ಯಾವ ರೀತಿ ಕ್ವಶನ್ಸ್ ಅದಾವ ಇನ್ ಒಟ್ಟು ಸೊಲ್ಯೂಷನ್ ಅನ್ನೋದು ಏನೈತಲ್ಲ ಒಂದೇ ಸ್ಟೆಪ್ಪಲ್ಲಿ ಬರುತ್ತೆ, ಆ ರೀತಿ ಹೇಳ್ತೀನಿ. ವಿಡಿಯೋ ಮುಗಿಯುವವರೆಗೂ ನೋಡಿ. ಓಕೆ, ಎಸ್, ಈಗ ನೆಕ್ಸ್ಟ್ ಹೋಗೋಣ. ಎಸ್ ನೋಡಿರಿ, ಅದೇ ರೀತಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಮಾಡಿರಿ. ಯಾಕಂತಂದ್ರೆ ನಾನು ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಹಾಕಿದ ಮೇಲೆ ನಿಮಗೆ ನೋಟಿಫಿಕೇಷನ್ ಬರ್ಬೇಕಂತಂದರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿರಿ, ಅದೇ ರೀತಿ ಶೇರ್ ಕೂಡ ಮಾಡಿರಿ. ಓಕೆ, ಫಸ್ಟ್ ಕ್ವಶನ್ಗೆ ಹೋಗೋಣ. ಎಸ್, ಏನದ ನೋಡಿರಿ ಕ್ವಶನ್. ನಲವತ್ತು ಶೇಕಡ ಶೇಕಡ ನಲವತ್ತು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ, ಸಾರಿ ಅನುತ್ತೀರ್ಣರಾಗಿದ್ದಾರೆ. ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆ ಎರಡುನೂರ ನಲವತ್ತು ಆಗಿದ್ದರೆ ಪರೀಕ್ಷೆಯಲ್ಲಿ ಹಾಜರಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಒಂದೇ ಸ್ಟೆಪ್ಪಲ್ಲಿ ನೋಡಿ ಏನು ಹೇಳ್ಯಾರ, ನಲವತ್ತು ಪರ್ಸೆಂಟ್ ಅಂತಂದ್ರೆ ಏನು ಕೊಟ್ಟಾರ, ಟೂ ಫಾರ್ಟಿ ಅಂತ ಕೊಟ್ಟಾರ. ಅದೇ ರೀತಿ ಟೋಟಲ್ ಕೇಳ್ಯಾರಂತಂದ್ರೆ ಈ ಸೊನ್ನೆ ಈ ಸೊನ್ನೆ ಹೋಯಿತು, ಆಮೇಲೆ ಇದು ಆ ಕಡೆ ಹೋಯ್ತಂದ್ರೆ ಏನಾಗುತ್ತೆ ಟೂ ಫಾರ್ಟಿ, ಇದು ಆ ಕಡೆ ಹೋದರೆ into ten divided by four, ನಾಲ್ಕು ಒಂದಲೇ ನಾಲ್ಕು ಆರಲೆ ಇಪ್ಪತ್ನಾಲ್ಕು ಒಂದು ಸೊನ್ನೆ, ಸಿಕ್ಸ್ಟಿ ಇಂಟು ಟೆನ್ ಅಂತಂದ್ರೆ ಸಿಕ್ಸ್ ಹಂಡ್ರೆಡ್. ಏನು ಅಲ್ಲಿರುವಂತಹ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಆರುನೂರು. ಆರುನೂರು. ಈ ರೀತಿ ಕ್ವಶನ್ಸು ಬರತ್ತವ, ಗೊತ್ತಿರಲಿ. ಓಕೆ, ನೆಕ್ಸ್ಟ್ ಬಂತು ಆರುನೂರು. ನೆಕ್ಸ್ಟ್ ಸಿಂಗಲ್ ಸ್ಟೆಪ್ಪಲ್ಲಿ ಹೇಳ್ತಾ ಇರ್ತೀನಿ, ನೀವು ಪ್ರಾಕ್ಟೀಸ್ ಅಥವಾ ಸ್ವಲ್ಪ ನೆನಪಿಟ್ಕೊಂಡು ಹೊರಡ್ರಿ. ಓಕೆ, ರಾಂಪುರ್ ಗ್ರಾಮದ ಪ್ರಸ್ತುತ ಜನಸಂಖ್ಯೆ ಆರುನೂರ ಇಪ್ಪತ್ತೈದು. ಹಾಗಾದರೆ ಪ್ರತಿ ವರ್ಷ ಜನಸಂಖ್ಯೆಯಲ್ಲಿ ಶೇಕಡ ನಾಲ್ಕರಷ್ಟು ಹೆಚ್ಚಳವನ್ನು ನಿರೀಕ್ಷಿಸಿದರೆ, ಅಂದ್ರೆ ಒಂದು ಪ್ರದೇಶದ ಆರುನೂರ ಇಪ್ಪತ್ತೈದು ಜನಸಂಖ್ಯೆ ಅದ, ಅಲ್ಲಿ ಪ್ರತಿ ವರ್ಷ ನಾಲ್ಕು ಪರ್ಸೆಂಟ್ ಹೆಚ್ಚಾಕತ್ತೆ ಅಂತಂದ್ರೆ ಎರಡನೇ ವರ್ಷದ ಕೊನೆಯಲ್ಲಿ ನಿರೀಕ್ಷಿತ ಜನಸಂಖ್ಯೆ ಅಂತೂ ಎರಡು ವರ್ಷಗಳ ಆದ ಮೇಲೆ ಅದರ ಕೊನೆಯಲ್ಲಿ ಎಷ್ಟಾಗಿರ್ತೈತೆ ಅಂತ ಕೇಳ್ಯಾರ. ಇದನ್ನ ಒಂದು ಇನ್ನೊಂದು ಮೆಥಡಲ್ಲಿ ಮಾಡ್ತಾರೆ, ಅದು ಈಸಿ ಮೆಥಡ್ ಅಂತಂದ್ರೆ ಈಗ ನೋಡಿ ಫೋರ್ ಪರ್ಸೆಂಟ್ ಅಂತಂದ್ರೆ ಫೋರ್ ಪರ್ಸೆಂಟ್ ಅಂತಂದ್ರೆ ಭಿನ್ನ ರಾಶಿ ಒಳಗೆ ಎಷ್ಟಾಗುತ್ತೆ ಹೇಳ್ರಿ? ಒನ್ ಬೈ ಟ್ವೆಂಟಿ ಫೈವ್ ಆಗುತ್ತೆ, ಹೌದಾ? ಅಂತಂದ್ರೆ ಒನ್ ಬೈ ಟ್ವೆಂಟಿ ಫೈವ್ ಅಂತಂದ್ರೆ ಇಪ್ಪತ್ತೈದಕ್ಕೆ ಒಂದು ಹೆಚ್ಚಾಕತಿ ಅಂತಂದಂಗೆ. ಈಗ ಫಸ್ಟಿಗೆ ಒಂದನೇ ವರ್ಷ ಇಪ್ಪತ್ತೈದು ಇದ್ದದ ಇಪ್ಪತ್ತೈದು ಇಪ್ಪತ್ತೈದು ಇರ್ತದೆ, ಇಪ್ಪತ್ತಾರು ಆಗುತ್ತೆ, ಹೌದಾ? ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ವರ್ಷಕ್ಕೂ ಸೇಮ್ ಅದಲ್ಲ, ನಾಲ್ಕು ಪರ್ಸೆಂಟ್ ಹೆಚ್ಚಾಕತ್ತಂದ್ರೆ ಇಪ್ಪತ್ತಾರು, ಹೌದಾ? ಇದ್ರದ್ದು ಸ್ಕ್ವೇರ್ ಇದನ್ನ ಇಂಟು ಮಾಡ್ಕೊಂಬಿಟ್ಬಿಡ್ರಿ, ಎಷ್ಟಾಗುತ್ತೆ ನೋಡಿರಿ.
ಆರುನೂರ ಇಪ್ಪತ್ತೈದು, ಆಮೇಲೆ ಇದು ಆರುನೂರ ಎಪ್ಪತ್ತಾರು. ಎರಡು ವರ್ಷಗಳ ನಂತರ ಕೊನೆಯಲ್ಲಿ ಎಷ್ಟಾಗುತ್ತೆ ಹೇಳ್ರಿ? ಆರುನೂರ ಎಪ್ಪತ್ತಾರು. ಆಪ್ಷನ್ ನಂಬರ್ ಬಿ. ಇದು ಆಪ್ಷನ್ ನಂಬರ್ ಸಿ ಇರಲಿ, ಎಕ್ಸ್ಚೇಂಜ್ ಆಗೈತಿ. ಆಪ್ಷನ್ ಎಷ್ಟು? ಆರುನೂರ ಎಪ್ಪತ್ತಾರು ನೋಡಿರಿ, ಸಿಕ್ಸ್ ಸೆವೆಂಟಿ ಸಿಕ್ಸ್. ಇಂಪಾರ್ಟೆಂಟ್ ಆಗುತ್ತೆ ಈ ರೀತಿ ಕ್ವಶನ್ಸು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾವೆ. ಓಕೆ, ಬರತ್ತವೆ, ಈ ರೀತಿ ಮಾಡೋರಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿರಿ. ಯಾವ ಸರಳ ಬಡ್ಡಿ ದರದಲ್ಲಿ ಮೊತ್ತವು ಹದಿನೈದು ವರ್ಷಗಳಲ್ಲಿ ದ್ವಿಗುಣಗೊಳ್ಳುತ್ತದೆ ಅಂತಂದ್ರೆ ಈಗ ನೂರು ರೂಪಾಯಿ ಅದ, ಹೌದಾ? ಫಾರ್ಮುಲಾ ಹಾಕಿದ್ರೂ ಅದೇ ಆಗತ್ತೆ. ಈ ರೀತಿ ಕೇಳಿದಾಗ ಟೋಟ್ ಏನು ಮಾಡ್ತೀರಿ, ದ್ವಿಗುಣ ಆಗುತ್ತೆ ಅಂದ್ರೆ ಹಂಡ್ರೆಡ್ ಇದ್ದದ್ದು ಹದಿನೈದು ವರ್ಷಕ್ಕೆ ನೂರು ರೂಪಾಯಿ ಅಂತಂದ್ರೆ ಎಷ್ಟಾಗುತ್ತೆ ನೋಡಿರಿ, ಐದು ಮೂರಲೆ ನೂರಂತ ತೊಗೋಬೇಕು. ಯಾವ ಸರಳ ಬಡ್ಡಿ ಅಂತಾರೆ ಯಾವುದೋ ಒಂದು ಮೊತ್ತ ಗೊತ್ತಿಲ್ಲ, ನೂರು ಅಂತ ತೊಗೊಂಡು ಎಷ್ಟು ವರ್ಷಕ್ಕೆ ಡಿವೈಡೆಡ್ ಮಾಡಿ ಅಷ್ಟೇ. ಫಾರ್ಮುಲಾ ಹಾಕಿದ್ರೆ ಇಷ್ಟೇ ಇರುತ್ತೆ. ಓಕೆ, ದ್ವಿಗುಣ ಅಂದಾಗ ಮತ್ತಿದು. ಓಕೆ, ಐದು ಎರಡಲೇ ಹತ್ತು, ಟ್ವೆಂಟಿ ಡಿವೈಡೆಡ್ ಬೈ ತ್ರೀ. ಇಲ್ಲೇನ್ರಿ ಐತನೋ ಪೂರ್ಣಾಂಕದಾಗ ಇದಾವೆಲ್ಲ ಅಂತಾರೆ. ಏನು ಪೂರ್ಣಾಂಕದಾಗ ಹೆಂಗೆ ಇಡ್ಬೋದು ನಾನು? Six is to two by three, six is to two by three, ಆರು ಪೂರ್ಣಾಂಕ ಎರಡು ಮೂರಾಂಶ ಎಲ್ಲದರಿ ನಾಲ್ಕನೇ ಆಪ್ಷನ್ ಅದ ನೋಡ್ರಿ, ಆರು ಪೂರ್ಣಾಂಕ ಎರಡು ಮೂರಾಂಶ. ಓಕೆ, ಈ ಥರ ಕ್ವಶನು ಬಂದವ. Okay, yes, next question fourth one ನೋಡ್ರಿ. ರೂಪಾಯಿ ಆರುನೂರ ಇಪ್ಪತ್ತ್ನಾಲ್ಕನ್ನು ಮೂರು ಜನ ಸ್ನೇಹಿತರಿಗೆ one by two, one by three, one by four ಅನುಪಾತದಲ್ಲಿ ವಿಂಗಡಿಸಲಾಗಿದೆ. ಹಾಗಾದರೆ ಮೂರನೇ ಸ್ನೇಹಿತನೆಯ ಪಾಲು ಎಷ್ಟು? ಮೂರನೇದವು ಎಷ್ಟು ಅಮೌಂಟ್ ಸಿಕ್ಕವ ಅಂತ ಕೇಳ್ಯಾರ. ಈಗ ಒಂದನೇದು ಅಂತ ಎಷ್ಟದ? ಒನ್ ಬೈ ಟು ಅದ. ಆಮೇಲೆ ಇನ್ನೊಂದು one by four, one by three ಅದ. ಆಮೇಲೆ ಇನ್ನೊಂದು ಒನ್ ಬೈ ಫೋರ್ ಅದ. ಈ ಮೂರು, ಎರಡು ಮತ್ತು ಮೂರು, ಆಮೇಲೆ ನಾಲ್ಕರ ಲಸ ಎಷ್ಟಾಗುತ್ತೆ ಹೇಳ್ರಿ? ಹನ್ನೆರಡು ಆಗುತ್ತೆ. ಎಸ್, ಎಲ್ಲದಕ್ಕೂ ಇಂಟು ಹನ್ನೆರಡು ಮಾಡ್ಕೊಂಬಿಡ್ರಿ, ಇಂಟು ಟ್ವೆಲ್ ಅನುಪಾತ ಇಂಟು ಟ್ವೆಲ್. ಓಕೆ, ಈಗ ಎರಡು ಒಂದಲೇ ಎರಡು ಆರಲೆ ಅಂದರೆ ಇಲ್ಲಿ ಎಷ್ಟು ಉಳಿತು? ಒಂದನೇದ ಒಂದು ಆರು ಅಷ್ಟೇ ಬಂತ. ಇಲ್ಲಿ ಮೂರು ಒಂದಲೇ ಮೂರು ನಾಲ್ಕಲೆ, ಎರಡನೇದ ಒಂದು ನಾಲ್ಕು ಅನುಪಾತ, ಮೂರನೇದ ಒಂದು ನಾಲ್ಕು ಒಂದಲೇ ನಾಲ್ಕು ಮೂರಲೆ, ಅಂದ್ರೆ ಮೂರು ಅನುಪಾತ ಬಂತು. ಈಗ ಟೋಟಲ್ ಎಷ್ಟಾಗುತ್ತೆ ನೋಡಿದು? ಹತ್ತು ಹದಿಮೂರು ಆತ. ಎಸ್, ಹದಿಮೂರು ಅಂದ್ರೆ ಒಟ್ಟು ಮೊತ್ತ ಐತೆ ನಿಮ್ಮದು ಆರುನೂರ ಇಪ್ಪತ್ತ್ನಾಲ್ಕು. ಅಂದರೆ ಇಂಟು ಎಷ್ಟು ಮಾಡ್ಯಾರ? ಇಂಟು ಅಂತಂದ್ರೆ ಮೂರು ಎಂಟ್ಲೆ ಇಪ್ಪತ್ತ್ನಾಲ್ಕು ಅಂತಂದ್ರೆ ಇಂಟು ಎಂಟುನೂರು, ಸಾರಿ ಇಂಟು ನಲವತ್ತೆಂಟು ಮಾಡ್ಯಾರ.
ಫಾರ್ಟಿ ಏಯ್ಟ್ ಮಾಡ್ಯಾರ ಅಂತಂದ್ರೆ ಅವ್ರು ಕೊನೆಯಲ್ಲಿ ಇವಂದು ಕೇಳ್ಯಾರಂದ್ರೆ ಇವಂಗೂ ಇಂಟು ಫಾರ್ಟಿ ಏಯ್ಟ್ ಮಾಡಿಬಿಟ್ರಿ ಎಷ್ಟು ಬರುತ್ತೆ? ಒನ್ ಫಾರ್ಟಿ ಫೋರ್ ರುಪೀಸ್ ಏನಾಗುತ್ತೆ ಹೇಳ್ರಿ, ಈ ಮೂರನೇ ವ್ಯಕ್ತಿಗೆ ಮೂರನೇ ವ್ಯಕ್ತಿಗೆ ಸಿಗ್ತತಿ ಅಂಥೇಳಿ. ಓಕೆ, ಎಷ್ಟೈತ್ರಿ? One forty four. Okay, yes, next question ನಾಲ್ಕನೇದು ಏನದ? ಒಂದು ಟೇಬಲ್ ಮತ್ತು ಫ್ಯಾನ್, ಒಂದು ಟೇಬಲ್ ಮತ್ತು ಫ್ಯಾನ್ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ. ಫ್ಯಾನ್ ಮತ್ತು ಟೇಬಲ್ನ ನೋಡಿರಿ, ಉಲ್ಟಾಗೈತೆ ನೋಡಿರಿ. ಫ್ಯಾನ್ ಮತ್ತು ಟೇಬಲ್ನ ಫಸ್ಟಿಗೆ ಟೇಬಲ್ ಫ್ಯಾನ್ ಅಂತ ಕೊಟ್ಟರೆ, ಆಮೇಲೆ ಫ್ಯಾನ್ ಮತ್ತು ಟೇಬಲ್ನ ವೆಚ್ಚದ ಬೆಲೆಯ ಅನುಪಾತ ಎರಡು ಅನುಪಾತ ಮೂರು. ಹಾಗಾದರೆ ಟೇಬಲ್ನ ಬೆಲೆ ಎಷ್ಟು? ಈಗ ಟೋಟಲ್ ಇದನ್ನ ಕೂಡಿಸ್ರಿ, ಎಷ್ಟಾಯಿತು? ಐದು ಆಯ್ತಾ? ಐದು ಅಂದ್ರೆ ಎಷ್ಟಾಗೈತೆ ರೀ? ನಾಲ್ಕು ಸಾವಿರ ಐತಿ ಅಂತಂದ್ರೆ ಎಷ್ಟು ಇಂಟು ಮಾಡ್ಯಾರ? ಎಂಟೈದಲೇ ನಲ್ವತ್ತು ಅಂದರೆ ಎಂಟುನೂರು ಮಾಡ್ಯಾರ, ಹೌದಾ? ಎಂಟುನೂರು ಮಾಡ್ಯಾರ ಈಗ, ಹೌದಾ? ಅದೇ ರೀತಿ ಈಗ ಅವ್ರು ಕೇಳಿದ್ದೇನು? ಟೇಬಲ್ನ ಬೆಲೆ ಎಷ್ಟು? ಇದಕ್ಕೂ ಎಂಟುನೂರು ಮಾಡಿರಿ. ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಎರಡು ಸೊನ್ನೆ ಅಂತಂದರೆ ಎರಡು ಸಾವಿರದ ನಾಲ್ಕುನೂರು. Option number A. Option number ಯಾವುದು? ಎ. ಓಕೆ, ಎಸ್, ನೆಕ್ಸ್ಟ್ ತೈಲ ಬೆಲೆ. ತೈಲ ಬೆಲೆ ಮೂವತ್ತು ಶೇಕಡಾರಷ್ಟು ಹೆಚ್ಚಾದರೆ ಒಂದು ಕುಟುಂಬವು ತೈಲ ಬಳಕೆಯನ್ನು ಎಷ್ಟು ಕಡಿಮೆ ಮಾಡಬೇಕು? ಇದರಿಂದ ಖರ್ಚು ಒಂದೇ ಆಗಿರುತ್ತದೆ. ಖರ್ಚು ಸೇಮ್ ಇರಬೇಕು, ಆದರೆ ಬಳಕೆಯಲ್ಲಿ ಕಡಿಮೆ ಆಗಬೇಕು. ಇದಕ್ಕೆ ಫಾರ್ಮುಲಾನ ಯೂಸ್ ಮಾಡ್ತಾರೆ, ಆರು divided by R minus hundred, ಇದೆಲ್ಲ ಬೇಡ. ಫಾರ್ಮುಲಾ ಬಿಟ್ಟು ನಾವು ಏನು ಮಾಡಬೇಕು ಅಂತ ನೋಡ್ಬೇಕಷ್ಟೆ. ಈಗ ಸಿಂಪಲ್ ಒಂದೇ ಸ್ಟೆಪ್ ಅಂತ ಹೇಳಿನ ಅದಕ್ಕೆ ಹಂಡ್ರೆಡ್ ಇದ್ದದ್ದು ನೂರ ಮೂವತ್ತಾಗೈತಿ, ಹೌದಾ? ಅಂದರೆ ಎಷ್ಟು ಹೆಚ್ಚಾಗೈತಿ? ಮೂವತ್ತು ಹೆಚ್ಚಾಗೈತಿ. ಎಷ್ಟಕ್ಕೆ? ನೂರಕ್ಕೆ, ಹೌದಾ? ಪರ್ಸೆಂಟೇಜ ಕೇಳ್ಯಾರ ಅಷ್ಟೇ ಇದನ್ನ. ಇಂಟು ಹಂಡ್ರೆಡು ಎಷ್ಟಾಯಿತು? ಈ ಸೊನ್ನೆ ಈ ಸೊನ್ನೆ ಹೋಯಿತು, ಹೌದಾ? ಆಮೇಲೆ ಎಷ್ಟೈತಿ? ಮುನ್ನೂರು, ಸಾರಿ ಇಲ್ಲಿ ಹಂಡ್ರೆಡ್ ಅಲ್ಲ, ನೂರ ಮೂವತ್ತಕ್ಕೆ ಮೂವತ್ತಾಗೈತಿ. ಇಲ್ಲಿ ಉಲ್ಟಾ ಇಟ್ಕೊಂಡಿನಿ ಅಷ್ಟೆ. ಬಳಕೆಯಲ್ಲಿ ಏನಾಗಬೇಕು? ಕಡಿಮೆ ಆಗ್ಬೇಕಾಗಿತ್ತು ಅಂತಂದ್ರೆ ನೂರ ಮೂವತ್ತಕ್ಕೆ ಇದು ಮೂವತ್ತು ಹೆಚ್ಚಾಗೈತಿ, ನೂರಕ್ಕೆ ಎಷ್ಟು ಅಂತ ಕೇಳ್ಯಾರ ಅಷ್ಟೆ. ಈ ಸೊನ್ನೆ ಈ ಸೊನ್ನೆ ಹೋಯಿತು ಅಂತಂದ್ರೆ ಮುನ್ನೂರು ಡಿವೈಡೆಡ್ ಬೈ ಹದಿಮೂರು, ಮೂರುನೂರು ಡಿವೈಡೆಡ್ ಬೈ ಹದಿಮೂರು ಅಂತಂದ್ರೆ ಹದಿಮೂರು ಎರಡಲೇ ಇಪ್ಪತ್ತಾರು, ಆಮೇಲೆ ಇಪ್ಪತ್ತಾರು ನಾಲ್ಕು ಹೋಯಿತು, ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಟ್ವೆಂಟಿ ತ್ರೀ ಸ್ಟಾರ್ಟಿಂಗ್ ಬಂತು. ಇನ್ನೂ ಪಾಯಿಂಟ್ ಅದ ಬರುತ್ತೆ, ಇಲ್ಲಿ ಪಾಯಿಂಟ್ ಅದ ಅದನೋ ಪೂರ್ಣ ಅದನೋ ಎಲ್ಲಿ ರೀ ಕ್ವಶನ್? ಇಲ್ಲಿ ಅದ ಟ್ವೆಂಟಿ ತ್ರೀ ಎಲ್ಲಿ ಅದ? ಎಸ್, ಇಲ್ಲಿ ಅದ ನೋಡಿರಿ. ಪೂರ್ತಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅದಕ್ಕೆ ಹೇಳೋದು ನಾನು. ಟ್ವೆಂಟಿ ತ್ರೀ ಅಂತ ಐತಲ್ಲ, ಟ್ವೆಂಟಿ ತ್ರೀ ಇಷ್ಟು ಒನ್ ಬೈ ತರ್ಟೀನ್ ಎಷ್ಟು ಬಂತು? One by thirteen.
Twenty three is to one by thirteen. ಈ ಥರದ ಕ್ವಶನ್ನು ಬರೋ ಚಾನ್ಸಸ್ ಅದಾವೆ ನೆಕ್ಸ್ಟ್ಗಳಿಗೆ, ನೋಡ್ತಾ ಹೋಗ್ರಿ. ಓಕೆ, ಎಸ್, ನೆಕ್ಸ್ಟ್ ಒಂದು ಶಂಕುವಿನ ಆಕಾರದ ಟೆಂಟ್ನ ಶೃಂಗದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಹೊಂದಿರುತ್ತದೆ. ಹಾಗಾದರೆ ಓರೆ ಎತ್ತರದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಇದು ಒಂದು ಶಂಕುನ ಬಗ್ಗೆ ಕೊಟ್ಟಾರ, ಏನೂ ಇಲ್ಲ, ಸಿಕ್ಸ್ಟಿ ಡಿಗ್ರಿ ಕೊಟ್ಟಾರ. ಡಿಗ್ರಿಯನ್ನು C G L C H S ಎಲ್ಗಳಲ್ಲಿ ಬೇರೆ ಎಕ್ಸಾಮ್ಸ್ಗಳಲ್ಲಿ ಬರ್ತಿರ್ತಾವೆ. ಸೊ ಇಲ್ಲಿ ಚಾನ್ಸಸ್ ಬರುವುದು ಅಂತೇಳಿ ಕ್ವಶನ್ಸ್ ತೊಗೊಂಡಿನಿ. ಇಲ್ಲಿ ನೋಡ್ರಿ, ಏನದ, ಇದೊಂದು ಶಂಕು, ಹೌದಾ? ಇದೊಂದು ಶಂಕುವಿನ ಆಕಾರ. ಇಲ್ಲಿ ಏನು ಕೊಟ್ಟಾರ, ಇದ್ರದ್ದೊಂದು ಆ್ಯಂಗಲ್ ಐತಂತ, ಎಷ್ಟದ, ಇದು ಸಿಕ್ಸ್ಟಿ ಅದ ಅಂತ. ಹಂಗಾದ್ರೆ ಈ ಓರೆ ಎತ್ತರದ ಅನುಪಾತ, ತ್ರಿಜ್ಯಗಳ ಅನುಪಾತ ಕೇಳ್ಯಾರಂತಂದ್ರೆ ಈಗ ಇದನ್ನು ನೋಡ್ರೆ ಕಾಸ್ ಸಿಕ್ಸ್ಟಿ ಇದು ಆ್ಯಂಗಲ್, ಇದೊಂದು ಲಂಬಕೋನ, ಇದು ಟ್ರಯಾಂಗಲ್ ಅಂತಂದ್ರೆ cos sixty. Cos sixty degree ಅಂತಂದ್ರೆ ಎಷ್ಟು ಹೇಳ್ರಿ, ಒನ್ ಬೈ ಟು ಅಂತಂದ್ರೆ ಒನ್ ಬೈ ಟು ಇದ್ರದ್ದು ಅನುಪಾತದೊಳಗೆ ಬರೀ ಒನ್ is to to, ಒಂದು ಅನುಪಾತ ಎರಡು, option number A. Simple question ಈ ಥರ ಬರೋ ಚಾನ್ಸಸ್ ಇರ್ತಾವೆ, ನೋಡ್ಕೊಂಡು ಹೋಗ್ರಿ, ಏನಾಗಲ್ಲ. Okay, yes, next eighth one ಏನದ, ಏಳು ಬದಿಯ ಸೆವೆನ್ ಸೈಡ್ಸ್ ಬಹುಭುಜಾಕೃತಿ ಆಂತರಿಕ ಕೋನವು ಕೋನಗಳ ಅಳತೆಗಳ ಮೊತ್ತ ಅಂತಂದ್ರೆ ಈ ಥರ ಕ್ವಶನ್ ಕೇಳಿದಾಗ ಒಂದು ಏನದ, ಇಲ್ಲಿ ನೋಡ್ರಿ, two into N minus two into ninety. ಎಲ್ಲಾದರೂ ಈ ಥರ ಅಳತೆಗಳ ಮೊತ್ತ ಕೇಳಿದಾಗ ಕೋನಗಳದು ಇದ್ರಾಗಿ ಯೂಸ್ ಮಾಡ್ಬೇಕು. ಎನ್ ಅಂದ್ರೆ ಎಷ್ಟು ಬದಿ ಅದಾವಲ್ಲ ಅದನ್ನು ಹಾಕ್ಬೇಕಷ್ಟೇ. ಇಲ್ಲಿ ಏಳು ಅಂತ ಏಳು ಬೈ ಏಳು ಮೈನಸ್ ಎರಡು ಅಂದ್ರೆ ಎಷ್ಟಾಯಿತು, ಐದಾಯಿತು. ಐದು ಎರಡಲೆ ಐದು ಇಂಟು ಎರಡಾಯಿತು, ಎರಡಲೆ ಹತ್ತಾಯಿತು. ಇಲ್ಲಿ ಇಂಟು ತೊಂಬತ್ತದ, ತೊಂಬತ್ತು ಇಂಟು ಹತ್ತು ಅಂದ್ರೆ ಒಂಬೈನೂರು ಡಿಗ್ರಿ. ಏಳು ಬದಿಯ ಒಂದು ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಎಷ್ಟು, ನೈನ್ ಹಂಡ್ರೆಡ್. ಓಕೆ, ಒಂಬತ್ನೂರು. ಈ ಥರ ಕ್ವಶನ್ಸು ಬರೋ ಚಾನ್ಸಸ್ ಅದಾವ, ಗೊತ್ತಿರಲಿ. Next R P F exam ಅದಲ್ಲ, N T P C ಅದ, ಅಲ್ಲೆಲ್ಲ ಈ ಥರ ಕ್ವಶನ್ಸು ಬರ್ತಾವೆ. ಓಕೆ, ಎಸ್, ನೆಕ್ಸ್ಟ್ ಒಂಬತ್ತನೇದು ಏನದ ಕ್ವಶನು, ಒಬ್ಬ ಹುಡುಗನ ಸರಾಸರಿ ಹನ್ನೆರಡು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಶಾಲೆಗೆ ತಲುಪಲು ಇಪ್ಪತ್ತು ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಅವನು ಹದಿನೈದು ನಿಮಿಷಗಳಲ್ಲಿ ಶಾಲೆಯನ್ನು ತಲುಪಬೇಕಾದರೆ ಸರಾಸರಿ ಎಷ್ಟು ವೇಗ ಇರಬೇಕು ಅಂತ ಕೇಳ್ಯಾರ. ಈಗವ ಹನ್ನೆರಡು ಕಿಲೋಮೀಟ್ರ್ ಹೊಂಟಾನ ವೇಗದಾಗ ಅಂತಂದ್ರೆ ಸ ಟೈಮ್ ಇಪ್ಪತ್ತು ನಿಮಿಷ ಕೊಟ್ಟಾನ, ಅದನ್ನ ಅವರ್ದಾಗ ಮಾಡ್ಕೊತೀನಿ. ಇಪ್ಪತ್ತು ನಿಮಿಷ ಡಿವೈಡೆಡ್ ಬೈ ಸಿಕ್ಸ್ಟಿ ಮಾಡ್ಕೊತೀನಿ, ಹೌದಾ? ಇದು ಇದು ಹೋಯಿತು. ಆಮೇಲೆ ಆರು ಒಂದಲೇ ಆರು ಎರಡಲೆ ಆರು ಒಂದಲೇ ಆರು, ಎರಡಲೇ ಆಯಿತು, ಎರಡಲೇ ಎಷ್ಟು ಅಂದ್ರೆ ಟೋಟಲ್ ನಾಲ್ಕು ಕಿಲೋಮೀಟ್ರ್ ಹೋಗ್ಯಾನ ಅಂದಂಗೆ ಅವ, ಹೌದಾ? ಈಗ ಹದಿನೈದು ನಿಮಿಷದಾಗ ಹೋಗ್ಯಾನಂತಂದ್ರೆ ಫೋರ್ ಕಿಲೋಮೀಟರನ್ನು ಹದಿನೈದು ನಿಮಿಷ ಅಂದ್ರೆ ಡಿವೈಡೆಡ್ ಬೈ ಸಿಕ್ಸ್ಟಿ ಮಾಡ್ಬೇಕಾ, ಹೌದಾ? ಹಾಂ, ಈ ಹದಿನೈದು ಉಲ್ಟಾ ಆಗತ್ತೆ ಇದು. Four into sixty divided by fifteen. ಹದಿನೈದು ಒಂದಲೇ ಹದಿನೈದು ನಾಲ್ಕಲೆ, ನಾಲ್ಕು ನಾಲ್ಕಲೆ ಎಷ್ಟು? ಹದಿನಾರು ಕಿಲೋಮೀಟರ್ ಪರ್ ಅವರ್. ಈ ರೀತಿ ಮಾಡಬೇಕು. ಓಕೆ, ಫಸ್ಟಕ್ಕೆ ಹನ್ನೆರಡನ್ನು ಎಷ್ಟು ಕಿಲೋಮೀಟ್ರದಲ್ಲಿ ಹೋಗಿ ಎಷ್ಟು ಕಿಲೋಮೀಟ್ರ್ ವೇಗ ಹೋಗ್ಯಾನ ಅಂತೇಳಿ ತಿಳ್ಕೊಬೇಕು. ಆ ಕಿಲೋಮೀಟ್ರನ್ನು ಅದೇ ಹದಿನೈದು ನಿಮಿಷದಾಗ ಹೋಗ್ಬೇಕಂತಂದ್ರೆ ಸೇಮ್ ಅದೇ ವೇಗದಲ್ಲಿ, ವೇಗ ಕೇಳ್ಯಾರಂತಂದ್ರೆ ಅದೇ ದೂರವು ಸೇಮ್ ಇರುತ್ತೆ, ಸೇಮ್ ಇರುತ್ತೆ, ದೂರವು ಸೇಮ್ ಇರುತ್ತೆ ಅಂತಂದ್ರೆ ಅದ್ರ ಡಿವೈಡೆಡ್ ಬೈ ಟೈಮ್ ಮಾಡಬೇಕು. ಓಕೆ, ಎಸ್, ನೆಕ್ಸ್ಟ್ ಒಂದು ರೈಲು ಒಂದು ರೈಲು ನೂರ ಅರವತ್ತೆರಡು ಮೀಟರ್ ಉದ್ದದ ನಿಲ್ದಾಣವನ್ನು ಸಂಪೂರ್ಣವಾಗಿ ದಾಟಲು ಹದಿನೆಂಟು ಸೆಕೆಂಡುಗಳು ಮತ್ತು ನೂರ ಇಪ್ಪತ್ತು ಮೀಟರ್ ದಾಟಲು ತೆಗೆದುಕೊಳ್ಳುತ್ತದೆ. ಸಾರಿ, ನೂರ ಇಪ್ಪತ್ತು ಮೀಟರ್ಗಳನ್ನು ಇದು ಇಲ್ಲಿ ಶಿಫ್ಟ್ ಆಗ್ಬೇಕಾ. ನೂರ ಇಪ್ಪತ್ತು ಮೀಟರ್ ದಾಟಕ್ಕೆ ಹನ್ನೆರಡು ಸೆಕೆಂಡುಗಳು ತೆಗೆದುಕೊಳ್ಳುತ್ತದೆ. ಹಾಗಾದರೆ ರೈಲಿನ ಉದ್ದ ಕೇಳೋಣ ಅಂತಂದರೆ ಇದು ನೂರ ಅರವತ್ತೇಳು ದಾಟಕ್ಕೆ ಹದಿನೆಂಟು ನಿಮಿಷ, ನೂರ ಇಪ್ಪತ್ತು ಮೀಟರ್ ದಾಟಕ್ಕೆ ಎಷ್ಟು? ಹದಿನೈದು ಸೆಕೆಂಡು, ಸೆಕೆಂಡುಗಳಲ್ಲಿ ಕೊಟ್ಟಾನ. ಈ ಕೇಳಿದಾಗ ಏನು ಕೇಳ್ಯಾನ? ರೈಲಿನ ಉದ್ದ ಕೇಳ್ಯಾನ, ಲೆಂತ್ ಕೇಳ್ಯಾನ ಅಂತಂದ್ರೆ ಲೆಂತ್ ಕೊಟ್ಟಿಲ್ಲವ. ಆದ್ರೆ L plus one sixty two divided by time ಎಷ್ಟದ? ಹದಿನೆಂಟು. ಇದು ಒಂದನೇದು. ಎರಡನೇದು L plus one twenty divided by ಎಷ್ಟದ? ಹದಿನೈದು. ಒಂದೇ ಮಗ್ಗಿಗಳು ಹೋಗ್ತಾವಲ್ಲ ಇವೆರಡು, ಇದು ಈ ಕಡೆ ಬಂದು ಡಿವೈಡ್ ಆಗತ್ತೆ. ಮೂರು ಆರ್ಲೆ ಮೂರು ಐದಲೆ. ಈ ಐದು ಇದ್ದದ ಇದಕ್ಕಿಂಟು ಆಗುತ್ತಾ, ಆರು ಇದ್ದದ ಈ ಕಡೆ ಇಂಟು ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂದ್ರೆ ಐದನ್ನು ಇದಕ್ಕಿಂಟು ಮಾಡಿ, ಫೈವ್ ಇಂಟು ಎಲ್ ಅಂತಂದ್ರೆ five L plus one sixty two into five ಅಂತಂದ್ರೆ ಎಷ್ಟಾಗುತ್ತೆ ರೀ? ಏಟ್ ಟೆನ್, ಹೌದಾ? ಹ್ಞೂ ನೆಕ್ಸ್ಟ್ ಈಕ್ವಲ್ ಟು ಈ ಆರನ್ನು ಇವೆರಡಕ್ಕೂ ಇಂಟು ಮಾಡ್ಕೋಬೇಕು. ಈ ಆರನ್ನು ಇವೆರಡಕ್ಕೂ ಇಂಟು ಮಾಡ್ಕೋರಿ. ಏನು? ಸಿಕ್ಸ್ ಎಲ್ ಪ್ಲಸ್ ಆರು ಅಂದ್ರೆ ಹನ್ನೆರಡು ಆರಲ್ಲಿ ಎಪ್ಪತ್ತೇಳು, ಏಳ್ನೂರ ಇಪ್ಪತ್ತು, ಹೌದಾ? ಇಷ್ಟು ಬಂತು. ಈ ಫೈವ್ ಎಲ್ಲನ್ನು ಆ ಕಡೆ ಕಳಿಸ್ರಿ, ಸಿಂಗಲ್ ಎಲ್ ಉಳಿತು. ಅದೇ ರೀತಿ ಎಂಟುನೂರ ಹತ್ತರಲ್ಲಿ ಇದನ್ನು ಮೈನಸ್ ಮಾಡಿದರೆ, ಏಳ್ನೂರ ಇಪ್ಪತ್ತನ್ನು ಮೈನಸ್ ಮಾಡಿದರೆ ತೊಂಬತ್ತು ಉಳಿತು. ಎಷ್ಟು? ನೈಂಟಿ ಮೀಟರ್ ನೋಡಿರಿ, ನೈಂಟಿ ಮೀಟರ್. ಯಾಕಂತಂದ್ರೆ ಟ್ರೈನ್ ಮೇಲೆ ಬಂದಂತಹ ಕ್ವಶನು ಎರಡೆರಡು ಕ್ವಶನ್ ಬರತ್ತವೆ. ಟ್ರೈನ್ ಮೇಲೆ ಸಂಬಂಧಪಟ್ಟಂತೆ ಎಲ್ಲ ಲೆಕ್ಕಗಳು ಎಷ್ಟು ಬರತ್ತವೆ ರೀ? ಎರಡೆರಡು ಲೆಕ್ಕಗಳು ಬರತ್ತವ. ವೆರಿ ವೆರಿ ಇಂಪಾರ್ಟೆಂಟ್ ಆಗತ್ತೆ. ಓಕೆ, ಎಸ್, ನೆಕ್ಸ್ಟ್ ಒಂದು ಸಿಲಿಂಡರ್ನ ಬಾಗಿದ ಮೇಲ್ಮೈ ವಕ್ರ ಮೇಲ್ಮೈ ವಿಸ್ತೀರ್ಣವು ಹದಿನೇಳು ಸಾವಿರದ ಏಳ್ನೂರ ಅರವತ್ತು ಚದರ್ ಸೆಂಟಿಮೀಟರ್ ಮತ್ತು ಅದರ ತಳದ ತ್ರಿಜ್ಯವು ಹದಿನಾಲ್ಕು ಸೆಂಟಿಮೀಟರ್ ಆಗಿದ್ದರೆ ಅದರ ಎತ್ತರವನ್ನು ಕಂಡುಹಿಡಿಯಿರಿ. ಅಂದ್ರೆ ಅದರ ಏರಿಯಾ ಅಂತ ಕೊಟ್ಟಾರ, ಸಾವಿರದ ಏಳ್ನೂರ ಅರವತ್ತು ಕೊಟ್ಟಾರ ಅಂತಂದ್ರೆ ಏನದ formula? A equal to two pi R H ಅದ, ಹೌದಾ? ಟೂ ಪೈ ಆರ್ ಎಚ್ ಅಂದಮೇಲೆ ಇಲ್ಲಿ ಏರಿಯಾ ಎಷ್ಟದ? ಸಾವಿರದ ಏಳ್ನೂರ ಅರವತ್ತು ಇಂಟು ಟೂ, ಸಾರಿ ಇಂಟು ಅಲ್ಲ, ಈಕ್ವಲ್ ಟು ಅದ, equal to two into twenty two divided by seven. R ಎಷ್ಟದ? ಹದಿನಾಲ್ಕು ಅದ, ಇಂಟು ಎಚ್ ಏಳು ಒಂದಲೇ ಏಳು ಎರಡಲೆ ಅಂದ್ರೆ ಎಚ್ ಅಷ್ಟೇ ಇಟ್ಕೊಂಡ್ರೆ ಇಲ್ಲಿ ಎಷ್ಟು ಉಳೀತು? ಹದಿನೇಳು ನೂರ ಅರವತ್ತು ಡಿವೈಡೆಡ್ ಬೈ ಇಪ್ಪತ್ತೆರಡಲೆ ನಲವತ್ತ್ನಾಲ್ಕು, ಇದು ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಎರಡಲೆ ಎಂಬತ್ತೆಂಟು, ಎಂಬತ್ತೆಂಟು ಡಿವೈಡೆಡ್ ಮಾಡಿದ್ರೆ ಎಂಟು ಎಂಟು ಅಂತಂದ್ರೆ ಎಂಟು ಎರಡಲೆ ಹದಿನಾರು ಅಂತಂದ್ರೆ ಜೀರೋ ತೆಗೆದುಬಿಡ್ರಿ, ಹಾಂ ಇಪ್ಪತ್ತರಲ್ಲೇ ಹೋಗುತ್ತೆ ನೋಡಿರಿ. ಎಂಬತ್ತೆಂಟು ಎರಡಲೆ ನೂರ ಎಪ್ಪತ್ತಾರು, ಮುಂದೊಂದು ಝೀರೋ ಅಂತಂದ್ರೆ H equal to twenty centimetre. ಅದರ ಹೈಟ್ ಎಷ್ಟು? ಇಪ್ಪತ್ತು ಸೆಂಟಿಮೀಟರ್. ಈ ಚಾಪ್ಟರ್ ಮೇಲೇನು ಎರಡೆರಡು ಕ್ವಶನ್ ಬರತ್ತವ, ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ತಿಳ್ಕೊಂಬಿಡ್ರಿ. ಈ ಥರ ಬರ್ತೇ ಬರ್ತಾವೆ, ಬಂದೇ ಬರ್ತಾವೆ. ಓಕೆ, ಎಸ್, ನೆಕ್ಸ್ಟ್ ಕ್ವಶನ್ ಹೋಗೋಣ್ರಿ. ಎಸ್, ಏನದ? ಚೌಕದ ಬದಿಯನ್ನು ದ್ವಿಗುಣಗೊಳಿಸಿದರೆ, ಚೌಕದ ಬದಿಯನ್ನು ದ್ವಿಗುಣಗೊಳಿಸಿದರೆ ನಂತರ ಅದರ ಪ್ರದೇಶ, ಪ್ರದೇಶ ಅಂತಂದ್ರೆ ಏನು ಹೇಳ್ರಿ? ಏರಿಯಾ ಅಂತಂದ್ರೆ ಅದ್ರ ಏರಿಯಾ ಏನಾಗುತ್ತೆ ಅಂತ ಕೇಳ್ಯಾರ. ಈಗ ಚೌಕದ ಬದಿ ಅಂತಂದಾಗ ಈಗ ಒಂದು ಚೌಕದ, ಇದು ಒಂದು ಚೌಕ, ಆಮೇಲೆ ಇದು ಒಂದು ಚೌಕ. ಓಕೆ, ಫಸ್ಟಿಗೆ ಇಲ್ಲಿ ಒಂದು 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 ಅದೆಲ್ಲ ಇಲ್ಲಿ ಅದ್ರ ಏನು ಮಾಡ್ಯಾರ? ದ್ವಿಗುಣಗೊಳಿಸ್ಯಾರ, ಎರಡೆರಡು ಆಗ್ಯಾವೆಲ್ಲ, ಹೌದಾ? ಎರಡು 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 ಆಗ್ಯಾವ. ಈಗ ಏರಿಯಾ ಕಂಡುಹಿಡಿದ್ರದ್ದು ಏನು? ಒಂದನೇ ಚೌಕದ ಏರಿಯಾ ಎಷ್ಟಾಗುತ್ತೆ ಹೇಳ್ರಿ? ಎ ಸ್ಕ್ವೇರ್ ಅಂತಂದ್ರೆ ಒಂದು ಸ್ಕ್ವೇರ್ ಅಂದ್ರೆ ಒಂದಾಗತ್ತೆ, ಒಂದು ಸ್ಕ್ವೇರ್ ಅಂತಂದ್ರೆ ಒಂದಾಗತ್ತೆ, ಹೌದಾ? ಇನ್ನು ನೆಕ್ಸ್ಟ್ದು ಎರಡನೇ ಚೌಕದ ಎರಡದ ಒಂದು ಬಾಹುವಿಂದ ಎಷ್ಟದ? ಎರಡದ ಅಂತಂದ್ರೆ ಎ ಸ್ ಟೂ ಸ್ಕ್ವೇರ್ ಅಂದರೆ ಎಷ್ಟಾಗತ್ತೆ ರೀ? ನಾಲ್ಕಾಯ್ತು. ಇಲ್ಲಿ ಒಂದು ಇದ್ದದ್ದು ನಾಲ್ಕು ಪಟ್ಟಾಗೈತಿ ಅಂತಂದ್ರೆ ಎಷ್ಟಾಗತ್ತೆ? ನಾಲ್ಕು ಬಾರಿ ಹೆಚ್ಚಾಗತ್ತೆ. ಎಷ್ಟಾಗತ್ತೆ ರೀ? ನಾಲ್ಕು ಬಾರಿ, ನಾಲ್ಕು ಪಟ್ಟಾಗತ್ತೆ ಅಂಥೇಳಿ.
ಒಂದು ಪ್ರದೇಶದ ಒಂದು ಸೈಡನ್ನು ಹೆಚ್ಚು ದ್ವಿಗುಣ ಎರಡು ಪಟ್ಟು ಮಾಡಿದ್ರೆ ಅದ್ರ ಏರಿಯಾದಾಗ ನಾಲ್ಕು ಪಟ್ಟು ಹೆಚ್ಚಿಗೆ ಆಗುತ್ತೆ, ಗೊತ್ತಾಗುತ್ತಲ್ಲ? ಈ ಥರನೂ ಕೇಳೋ ಚಾನ್ಸಸ್ ಅದಾವ. ಓಕೆ, ಎಸ್, ನೆಕ್ಸ್ಟ್, ಒಬ್ಬ ವ್ಯಕ್ತಿಯು ಎರಡು ಸರಕುಗಳನ್ನು ಒಂದೇ ಬೆಲೆಗೆ ಮಾರುತ್ತಾನೆ. ಅಂದ್ರೆ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಎರಡೂ ಸರಕುಗಳನ್ನು ಒಂದೇ ಬೆಲೆಗೆ ಮಾರ್ತಾನೆ. ಒಂದರಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ, ಇನ್ನೊಂದರಲ್ಲಿ ಇಪ್ಪತ್ತು ಪರ್ಸೆಂಟ್ ನಷ್ಟ ಆಗುತ್ತೆ. ಒಟ್ಟಾರೆಯಲ್ಲಿ ಅವನು ಪಡೆಯುವುದು ಎಷ್ಟು, ಲಾಭನೋ ನಷ್ಟನೋ ಅಂತ ಕೇಳ್ಯಾರ. ಇಲ್ಲಿ ಫಾರ್ಮುಲಾನ ಯೂಸ್ ಮಾಡ್ತಾರೆ, A plus B minus A B minus divided by hundred ಅಂತ ಮಾಡ್ತಾರೆ. ಅದು ಬೇಡ ನನಗೆ. ಈಗ ಡೈರೆಕ್ಟಾಗಿ ಏನು ಮಾಡಬೇಕು, ಇಪ್ಪತ್ತೆರಡಕ್ಕೂ ಸೇಮ್ ಅದಾವಲ್ಲ ವ್ಯಾಲ್ಯೂ, ಇಪ್ಪತ್ತು ಇಪ್ಪತ್ತು ಅಂತಂದಾಗ ಇಪ್ಪತ್ತರ ಸ್ಕ್ವೇರು ಡಿವೈಡೆಡ್ ಬೈ ಹಂಡ್ರೆಡ್, ಹೌದಾ? ನಷ್ಟ ಆಗೈತಿಲ್ಲ ಅವನಿಗೆ, ಇಪ್ಪತ್ತು ಪರ್ಸೆಂಟ್ ಲಾಭ ಅಂದ್ರೆ ನಷ್ಟ ಅಂದ್ರೆ ಮೈನಸ್ಸು, ಇಪ್ಪತ್ತರ ಸ್ಕ್ವೇರ್ ಮೈನಸ್ ಚಿಹ್ನೆ ಇದ್ದೇ ಇರ್ತತೆ, ಇಪ್ಪತ್ತರ ಸ್ಕ್ವೇರು ನಾಲ್ಕು ನೂರು, ಈ ಸ್ಕ್ವೇರ್ ಇಪ್ಪತ್ತಕ್ಕಷ್ಟ ಸಂಬಂಧವು. ಓಕೆ, ಡಿವೈಡೆಡ್ ಬೈ ನೂರು, ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಅಂದ್ರೆ ಮೈನಸ್ ಫೋರ್ ಅಂದರೆ ಏನು, ಮೈನಸ್ ಆಗಿ ವ್ಯಾಲ್ಯೂ ಇದ್ದು ಅಂದ್ರೆ ನಷ್ಟ ಅಂತಂದ್ರೆ ಮೈನಸ್ ಫೋರ್ ಪರ್ಸೆಂಟೇಜ್ ನಷ್ಟ, ಶೇಕಡ ನಾಲ್ಕರಷ್ಟು ಅವನಿಗೆ ಏನಾಗಿದೆ ಹೇಳ್ರಿ, ನಷ್ಟ ಆಗಿದೆ. ಈ ಥರನೂ ಶಾರ್ಟ್ಕಟ್ಟಾಗಿ ಮಾಡ್ಬೋದು, ಒಂದೇ ಸ್ಟೆಪ್ ಅಂತ ಅದಕ್ಕೆ ಹೇಳಿದ್ದು. ಓಕೆ, ಫಾರ್ಮುಲಾ ಕೆಲವರು ನೆನಪು ಉಳಿಯಂಗಿಲ್ಲ, ಅದಕ್ಕೋಸ್ಕರ ಇದನ್ನು ಹುಡು ಇದನ್ನು ಸ್ವಲ್ಪ ವಿಚಾರ ಮಾಡಿಕೊಂಡು ಈ ಥರ ಮೆಥಡ್ಗಳನ್ನು ಹೇಳ್ತಾ ಇದ್ದೀನಿ. ಓಕೆ, ಎಸ್, ನೆಕ್ಸ್ಟ್, ಹಾಂ, ಇದು ಸಿಂಪ್ಲಿಫಿಕೇಷನ್ ಏನದ ನೋಡಿರಿ. ಇಲ್ಲಿ ಇಲ್ಲಿ ಬರಿತೀನಿ question, five is to five is to two by five plus eight is to one by four minus six is to one by three. ಇವುಗಳ ಮೊತ್ತ ಎಷ್ಟು ಕೇಳ್ಯಾರ ಅಂದರೆ ಸಮ್. ಈಗ ಈ ಹೊರಗಡೆ ಇರುವಂತಹ ಸಂಖ್ಯೆಗಳನ್ನು ಸಪ್ರೇಟಾಗಿ ತೊಗೊತೀನಿ. ಏನೇನದ, five plus eight plus sorry minus six ಅದ, ಉಳುಕಿದ್ದು ಒಳಗಡೆ ಬರೀತೀನಿ. ಏನದ, two by five plus one by four minus one by three, ಹೌದಾ, ಒನ್ ಬೈ ತ್ರೀ. ಈಗ ಇಲ್ಲಿ minus five eight minus six ಮಾಡಿದರೆ ಏಳು ಬಂತು ಅಂತಂದ್ರೆ ಈ ಕಡೆ ಹೊರಗಡೆ ಏಳು ಸಂಖ್ಯೆ ಅದ, ಎಲ್ಲ ಪೂರ್ಣಾಂಕದಾಗ ಅದಾವ, ಅಂದರೆ ಇದಿಲ್ಲ, ಇವು ಎರಡು ಅದಾವ, ಇದಿಲ್ಲ, ಎರಡು ಆಪ್ಷನ್ ಹೋದ್ವಾ, ಇನ್ನು ಇವು ಎರಡರಾಗ ಒಂದು ಬರುತ್ತೆ ಅಂತೇಳಿ ಆಪ್ಷನ್ಸ್. ಓಕೆ, ಈಗ ಏಳು ಉಳಿದದು ಈ ಕಡೆದು ಎಲ್ ಸಿ ಎಮ್ ತೆಗೆದ್ರೆ ಎಷ್ಟಾಗುತ್ತೆ, ನೆಕ್ಸ್ಟ್ ಪೇಜ್ನಾಗ ಬರೀತೀನಿ. ಎಲ್ ಸಿ ಎಮ್ ಎಷ್ಟಾಗುತ್ತೆ ಫಸ್ಟಿಗೆ ಇಲ್ಲೇ ನೋಡಿರಿ, ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತ್ಮೂರಲೆ ಅರವತ್ತು ಎಲ್ ಸಿ ಎಮ್ ಆಯಿತು. ಇವ್ರದ್ದು ಮೂರದ್ದು ಎಲ್ ಸಿ ಎಮ್ ಆಯಿತು, ಹೌದಾ? ಎಲ್ ಸಿ ಎಮ್ ಎಷ್ಟು ಬಂತು, ಟೋಟಲು ಸಿಕ್ಸ್ಟಿ ಬಂತು. ಈ ಕಡೆ ಏಳು ಅದ. ಆಮೇಲೆ ಸಿಕ್ಸ್ಟಿ ಆಗ್ಬೇಕಂದ್ರೆ ಏನಾಗುತ್ತೆ ಹೇಳಿ, ಮೇಲ್ಗಡೆ ಟೂ ಐತಿ, ಕೆಳಗಡೆ ಸಿಕ್ಸ್ಟಿ ಆಗ್ಬೇಕು. ಇದಕ್ಕೆ ಎಷ್ಟು ಇಂಟು ಮಾಡ್ತೀರಿ? ಐದು ಐತಿ ಕೆಳಗಡೆ, ಐದು ಇದ್ರೆ ಅರ್ಧ ಆಗ್ಬೇಕಂದ್ರೆ ಹನ್ನೆರಡು. ಇದಕ್ಕೆ ನಾಲ್ಕರಲ್ಲೇ ಅಂದ್ರೆ ಎಷ್ಟು ಇಂಟು ಮಾಡ್ತೀರಿ? ಹದಿನೈದರಲ್ಲಿ. ಇದಕ್ಕೆ ಇಪ್ಪತ್ತರಲ್ಲಿ, ಹೌದಾ? ಹನ್ನೆರಡರಲ್ಲಿ ಇಪ್ಪತ್ತ್ನಾಲ್ಕು, ಹದಿನೈದು, ಇಪ್ಪತ್ತು, ಇಪ್ಪತ್ತ್ನಾಲ್ಕು ಪ್ಲಸ್ ಹದಿನೈದು ಮೈನಸ್ ಇಪ್ಪತ್ತು. ಇದನ್ನು ಸೊಲ್ಯೂಷನ್ ಮಾಡಿಬಿಟ್ರೆ ಫೈನಲ್ ಆನ್ಸರು ಎಷ್ಟು ಬರುತ್ತೆ ರೀ? ಹದಿನೈದು, ಮೂವತ್ತು, ಮೂವತ್ತೊಂಬತ್ತರಾಗ ಇಪ್ಪತ್ತು ಹೋದ್ರೆ ಹತ್ತೊಂಬತ್ತು ಡಿವೈಡೆಡ್ ಬೈ ಸಿಕ್ಸ್ಟಿ ಅಂತಂದ್ರೆ seven is to nineteen by sixty final answer. ಎಷ್ಟು ಬಂತು ರೀ? Seven is to nineteen divided by sixty, third option ನೋಡಿರಿ. ಈ ಥರ ಕ್ವಶನ್ಸು ಬಂದರೆ ಈ ಥರ ಮಾಡಬೇಕು. ಓಕೆ, ಅಂತಂದ್ರೆ ಯಾಕಂತಂದ್ರೆ ಕ್ವಶನು ಯಾವ ಟೈಪ್ ಬರ್ತಾವಂತೇಳಿ ಎಲ್ಲ ಥರ ಅಸ್ಯೂಮ್ ಮಾಡಿಕೊಂಡು ಲಾಸ್ಟ್ ಇಯರ್ ಬಂದಂಥ ಕ್ವಶನ್ಸು ಬರತ್ತವ, ಅದು ಯೋಚನೆ ಬಿಡ್ರಿ. ಆದ್ರೆ ಕೆಲವೊಂದು ಶಿಫ್ಟಿಗೆ ಕೆಲವೊಂದು ಕ್ವಶನ್ ಡಿಫ್ರೆಂಟ್ ಬರೋ ಚಾನ್ಸಸ್ ಇರುತ್ತೆ. ಇವೆಲ್ಲ ನೆನಪಿಟ್ಕೊಂಬಿಡ್ರಿ. ಓಕೆ, ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇವುಗಳ ಹಿಂದ್ಗಡೆ ಪಾರ್ಟ್ ಒನ್ನು, ಎರಡು, ಮೂರು, ನಾಲ್ಕು ಕೂಡ ಹಾಕಿದ್ದೀನಿ, ಅವುಗಳನ್ನ ನೋಡಿರಿ, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗತ್ತೆ. ಕಂಪ್ಲೀಟಾಗಿ ಶೇರ್ ಮಾಡಿರಿ ವಿಡಿಯೋಸು ಇಷ್ಟ ಆಗಿದ್ದರೆ. ಓಕೆ, ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.